Hello friends, welcome to Government Job Update YouTube channel. ಇದುವರೆಗೂ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ನಿಮಗೆ ಮೊಬೈಲ್ ಮೂಲಕ ಮೂಲಕ ಬಂದು ತಲುಪುತ್ತದೆ. ಈಗ I T B ಪಿಯಲ್ಲಿ ಹೊಸ ನೋಟಿಫಿಕೇಷನ್ ಮತ್ತೊಂದಾಗಿದೆ. ಅದಕ್ಕೆ ಒಟ್ಟು ಹುದ್ದೆಗಳು ಐದುನೂರ ನಲವತ್ತೈದು ಹುದ್ದೆಗಳನ್ನು ಕರೆದಾರು. ಇದನ್ನು ಅರ್ಜಿ ಹಾಕೋಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾಯಿನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಕೆಟಗರಿ ವೈಸ್ ಕೊಟ್ಟಿದ್ದಾರೆ. You are ಕೆಟಗರಿಗೆ ಎರಡು ನೂರ ಒಂಬತ್ತು, ಎಸ್ ಸಿ ಕೆಟಗರಿಗೆ ಎಪ್ಪತ್ತೇಳು, ಎಸ್ ಟಿ ಕೆಟಗರಿಗೆ ನಲವತ್ತು, ಒ ಬಿ ಸಿ ಕೆಟಗರಿಗೆ ಒಂದುನೂರ ಅರವತ್ತ್ನಾಲ್ಕು, ಇ ಡಬ್ಲ್ಯೂ ಎಸ್ ಕೆಟಗರಿಗೆ ಐವತ್ತೈದು. ಟೋಟಲ್ ಒಟ್ಟು ಹುದ್ದೆ ಐದುನೂರ ನಲವತ್ತೈದು ಹುದ್ದೆಗಳನ್ನು ಕರೆದಾರ. ಇದಕ್ಕೆ ಹಾಕಾಕ ಅರ್ಹತೆ ಕ್ವಾಲಿಫಿಕೇಷನ್ ಬನ್ನಿ. ಇಲ್ಲಿ ನೋಡ್ಬೋದು, ಹತ್ತನೇ ತರಗತಿ ಪಾಸಾದವರು ಇದಕ್ಕೆ ಹಾಕ್ಬೋದು. ಮತ್ತು H M V driving licence ಅಂದ್ರೆ ಹೆವಿ ಮೋಟಾರ್ ಲೈಸೆನ್ಸ್ ಇದ್ರೂ ಹಾಕ್ಬೋದು. ಇದಕ್ಕೆ ಅರ್ಜಿಯನ್ನು ಹಾಕಲು ಕನಿಷ್ಠ ಇಪ್ಪತ್ತೊಂದು ವಯಸ್ಸು ಇರಬೇಕು ಮತ್ತು ಗರಿಷ್ಠ ಇಪ್ಪತ್ತೇಳು. ಈ ವಯಸ್ಸಿನವರು ಈ I T B P ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಎಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತದೆ ಮತ್ತು ಅಪ್ಲಿಕೇಶನ್ ಲಾಸ್ಟ್ ಡೇಟು ಆರು ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದರೊಳಗೆ ನೀವು ಅರ್ಜಿಯನ್ನು ಹಾಕಬೇಕು. ಮತ್ತು ಅಪ್ಲಿಕೇಶನ್ ಫೀಸ್ ಸಕಾರ ಕೊಟ್ಟಿದ್ದಾರೆ. General, O B C, E W S category ನೂರು ರೂಪಾಯಿ, ಎಸ್ ಸಿ ಎಸ್ ಟಿಗೆ ಅದಕ್ಕೆ ಪೇಮೆಂಟ್ ಅಮೌಂಟ್ ಇಲ್ಲ. ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಫೀ ಮಾಡ್ಬೋದು. ನಿಮ್ಮನ್ನು ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತಾರಂದ್ರೆ, ಮೊದಲು ನಿಮ್ಗೆ ಫಿಸಿಕಲ್ ಟೆಸ್ಟ್ ಇರ್ತೈತಿ. ಫಿಸಿಕಲ್ ಪಾಸ್ ಆದವರಿಗೆ ರಿಟನ್ ಎಕ್ಸಾಮಿನೇಷನ್, ರಿಟನ್ ಎಕ್ಸಾಮ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ತೊಗೋತಾರೋ. ಅದಾದಮೇಲೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಅಂದ್ರೆ ಡ್ರೈವಿಂಗ್ ಟೆಸ್ಟ್ ತೊಗೋತಾರೆ ಅಲ್ಲೇ. ಆಮೇಲೆ ಲಾಸ್ಟಾಗಿ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಕೊಂಡು ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೋತಾರೋ.